ನೋಡಿ, ಇದೇನಪ್ಪ ಈ ಥರ ಮುದ್ದು ಮುದ್ದೆಯಾಗಿದೆಯಲ್ಲ ಅಂತ ಅಂದ್ಕೊಳ್ತಾ ಇದ್ದೀರೇನೋ ಅಲ್ವಾ? ನೋಡಿ, ಇದು ಹೀಗೆ ಇರೋದು. ಇದು ಸತ್ತು ಉಪ್ಪಿಟ್ಟು ಅಂತ. ನಾವು ಉಪ್ಪಿಟ್ಟು ಅಂದ ಕೂಡಲೇ ಬರೀ ರವೆ ಉಪ್ಪಿಟ್ಟು ಮಾತ್ರ ಗೊತ್ತಿರುತ್ತಲ್ವ? ಇವಾಗ ಎಷ್ಟು ಥರದ ಉಪ್ಪಿಟ್ಟು ಮಾಡ್ಬೋದು ಅಂತ ನೀವೇ ಗಮನಿಸ್ತಿದ್ದೀರಾ ಅಂದ್ಕೊಳ್ತೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ರುಚಿ. ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ಮಾಡ್ಕೋಬೇಕು ಅಂತ ನೀವು ಅಂದ್ಕೊಳ್ತೀರಾ. ನೀವು ಒಂದ್ಸಲಿ ಮಾಡ್ಕೊಂಡು ನೋಡಿ. ಒಂದು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ ಹಾಕೋದು ಒಳ್ಳೆಯದು. ಶುಂಠಿ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಇದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸ್ವಲ್ಪ ಮೆಣಸು ಹಾಕ್ಕೊಳ್ತೀನಿ. ಅದಾದಮೇಲೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಕೂಡ. ಇಷ್ಟ ಆಗೋರು ಇದಕ್ಕೆ ಓಂ ಕಾಳು ಕೂಡ ಹಾಕ್ಕೋಬಹುದು. ಸ್ವಲ್ಪ ರುಚಿ ವಿಭಿನ್ನವಾಗಿರುತ್ತೆ. ಇದು ಸತ್ತು ಹಿಟ್ಟು ಅರ್ಧ ಲೋಟ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಕೊಳ್ಳೋಣ. ಹಾಗೆ ಡ್ರೈ ಆಗಿ ಹುರಿಯೋಣ. ಇವಾಗ ಇದಕ್ಕೆ ಇನ್ನೊಂದು ಸುತ್ತು ಹುರಿದು ಉಪ್ಪು ಮತ್ತು ನೀರು ಹಾಕ್ಕೊಳ್ಳೋಣ. ಇದರಲ್ಲಿ ಪ್ರೋಟೀನ್ಸು ತುಂಬ ಜಾಸ್ತಿ ಇರುತ್ತೆ. ಮತ್ತು ಕಡಲೆ ಕಾಳೆ ಹಾಕಿರೋದ್ರಿಂದ ಸಿಪ್ಪೆ ಕೂಡ ಅದರಲ್ಲಿ ಸೇರಿರುತ್ತೆ. ಅದರಿಂದ ಆರೋಗ್ಯಕ್ಕೆ ಗ್ಯಾಸ್ ಥರ ಆ ಥರ ಏನು ತೊಂದರೆ ಆಗೋದಿಲ್ಲ. ಸಾಮಾನ್ಯವಾಗಿ ಆರೋಗ್ಯಕ್ಕೆ ಮತ್ತು ಇದು ಹಸಿವು ಕೂಡ ತಡೆಯುತ್ತೆ. ಆದರೆ ಜೀರ್ಣ ಆಗಲ್ಲ ಅನ್ನೋ ಥರ ಏನಾಗೋದಿಲ್ಲ ಇದು. ಇವಾಗ ಇಷ್ಟು ಹುರಿದಿದ್ದು ಸಾಕು. ಇವಾಗ ಅದಕ್ಕೆ ಸುಮಾರು ಹತ್ರ ಹತ್ರ ಮೂರರಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದ್ಸಲ ಕಲಸಿದ ಮೇಲೆ ಸ್ವಲ್ಪ ಬೇಕಾದರೆ ಉರಿ ಜಾಸ್ತಿ ಮಾಡ್ಕೋಬಹುದು. ಹಿಟ್ಟು ಹಾಕುವಾಗ, ಹಿಟ್ಟಿಗೆ ನೀರು ಹಾಕುವಾಗ ಸ್ವಲ್ಪ ಕಮ್ಮಿನೇ ಉರಿ ಇರಲಿ. ಕಲಸಿದ ಮೇಲೆ ಜಾಸ್ತಿ ಮಾಡ್ಕೊಳ್ಳೋಣ. ನೋಡಿ, ಇದು ರವೆಗಿಂತ ಹಿಟ್ಟಲ್ವ, ಇನ್ನೂ ಬೇಗನೆ ಬೇಯುತ್ತೆ. ಇನ್ನೇನು ಆಗ್ತಾ ಬಂತು ಇದು. ಈ ಥರ ಸ್ವಲ್ಪ ಮುದ್ದೆಯಾಗೇ ಇರುತ್ತೆ. ಇನ್ನೂ ಗಟ್ಟಿ ಥರ ಬೇಕು, ಇಷ್ಟು ಮುದ್ದೆಯಾಗಿ ಬೇಡ ಅಂದರೆ ನೀರನ್ನು ಕಮ್ಮಿ ಹಾಕ್ಕೋಬೋದು. ಮತ್ತು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ಇದಕ್ಕೆ ಬೇಕಿದ್ದರೆ ನಿಂಬೆ ರಸ ಹಾಕ್ಕೋಬಹುದು.